ಶ್ರೀಮದ್ ಭಾಗವತಂ ಮೊದಲನೇ ಸ್ಕಂದ 4ನೇ ಅಧ್ಯಾಯ ಶ್ಲೋಕ 19. ಚಾತುರ್ಹೋತ್ರಂ ಕರ್ಮ ಶುದ್ಧಂ ಪ್ರಜಾನಾಂ ವೀಕ್ಷ್ಯ ವೈದಿಕಂ ವ್ಯದಹಾತ್ ಯಜ್ಞ ಸಂತತೈ ವೇದಂ ಏಕಂ ಚತುರ್ವಿಧಂ. ವೇದಗಳಲ್ಲಿ ಹೇಳಿರುವ ಅಗ್ನಿಹೋತ್ರಗಳು ಜನರ ವೃತ್ತಿಗಳನ್ನು ಶುದ್ಧೀಕರಿಸುವ ಮಾರ್ಗಗಳೆಂದು ಅವರು ಕಂಡುಕೊಂಡರು. ಈ ವಿಧಾನವನ್ನು ಸರಳಗೊಳಿಸಿ ಹಾಗೂ ಜನರಲ್ಲಿ ಹೆಚ್ಚು ಬಳಕೆ ತರಲು ಅವರು ಒಂದು ವೇದವನ್ನು ನಾಲ್ಕಾಗಿ ವಿಂಗಡಿಸಿದರು. ಭಾಗವತ by Divine Grace S Bhakti Swami Srila Prabhupada ki Jai. Actually ಮೂಲತಃ ವೇದಗಳು ಒಂದು, ಯಾವುದು ವೇದ? ಯಜುರ್. ಮೊದಲು ಯಜುರ್ ಎಂಬ ಒಂದೇ ವೇದ ಇತ್ತು. ಮತ್ತೆ ಅದನ್ನು ನಾಲ್ಕು ಭಾಗವಾಗಿ ಅಗ್ನಿಹೋತ್ರಗಳು ವಿಶೇಷವಾಗಿ ಮಾಡಲಾಯಿತು. ಯಾಕೆ ಇದನ್ನು ಮಾಡಿದರು ವೇದವ್ಯಾಸರು? ವೇದಗಳು ಹೇಳಿರುವ ಅಗ್ನಿಹೋತ್ರ ಶುದ್ಧೀಕರಿಸುವ ಮಾರ್ಗಗಳೆಂದು ಅವರು ಕಂಡುಕೊಂಡರು. ಶುದ್ಧೀಕರಿಸಲಿಕ್ಕೆ ಅದು ಈ ವಿಧಾನ ಸರಳಗೊಳಿಸಿ ಹಾಗೂ ಜನರಲ್ಲಿ ಹೆಚ್ಚು ಬಳಕೆ ತರಲು, ಅಂದ್ರೆ ಅದು ಒಮ್ಮೆ ಒಂದೇ ಕೊಟ್ಟಿದ್ರೆ ಜನರಿಗೆ ಕಷ್ಟ ಆಗ್ತಿತ್ತು, ಹಾಗಾಗಿ ಸುಲಭ ಮಾಡಲಿಕ್ಕೋಸ್ಕರ ಅದನ್ನು ಭಾಗ ಮಾಡಿದರು. ಆದರೆ ಅವುಗಳನ್ನು ಸುಲಭವಾಗಿ ಆಚರಿಸಲು ಸಾಧ್ಯವಾಗುವ ವೇದವನ್ನು ನಾಲ್ಕು ವಿಭಾಗದ ಅಗ್ನಿಹೋತ್ರಗಳಾಗಿ ವಿಂಗಡಿಸಲಾಯಿತು. ಅಂದರೆ ಅದನ್ನು ತುಂಬಾ ಜನರಿಗೆ ಇನ್ನೂ ಕೂಡ ಸುಲಭ ಆಗಲಿ ಅಂತ ಹಾಗೆ ಮಾಡಿದರು. ಇದು ಚತುರ್ವರ್ಣಗಳ ವೃತ್ತಿ ಶುದ್ಧೀಕರಣ ಮಾಡಲು ಮಾತ್ರವಾಗಿತ್ತು. ಯಾಕೆ ಅಂದ್ರೆ ನಮ್ಮ ವೃತ್ತಿ ಶುದ್ಧೀಕರಣ ಮಾಡಲಿಕ್ಕೆ. ಆದರೆ ಈ ಭಾಗವತಂ ನಿಮ್ಮನ್ನು ಒಮ್ಮೆಲೆ ಶುದ್ಧಿ ಅಂತ ಮಾಡುದು, ನಿಮ್ಮನ್ನು ಗೋಲಕ್ಕೆ ಕೊಂಡು ಹೋಗ್ತದೆ. ಹಾಗಾಗಿ ಈ ವೇದಗಳು ಶುದ್ಧೀಕರಣ ಮಾಡಲಿಕ್ಕೆ, ಆದರೆ ಇದು ಡೈರೆಕ್ಟ್ ಕೊಂಡೋಗ್ತದೆ. ತುಂಬಾ ವ್ಯತ್ಯಾಸ ಉಂಟು. ಋಕ್, ಯಜುರ್, ಸಾಮ ಮತ್ತು ಅಥರ್ವ ಎಂಬ ನಾಲ್ಕು ವೇದಗಳಲ್ಲದೆ ಪುರಾಣಗಳು ನೋಡಿ, ಪುರಾಣಗಳು, ಮಹಾಭಾರತ ಸಂಹಿತೆಗಳು ಇತ್ಯಾದಿಗಳು, ಇವುಗಳನ್ನು ಪಂಚಮ ವೇದ ಎಂದು ಕರೆಯುತ್ತಾರೆ. ಈ ಎಲ್ಲ ಪುರಾಣಗಳ ಮಹಾಭಾರತ ಇದಕ್ಕೆ ಪಂಚಮ ವೇದ ಅಂತ ಹೆಸರು. ವೇದವ್ಯಾಸ ಮತ್ತು ಅವರ ಅನೇಕ ಶಿಷ್ಯರೆಲ್ಲರೂ ಐತಿಹಾಸಿಕ ವ್ಯಕ್ತಿಗಳು. ಅವರೆಲ್ಲ ಐತಿಹಾಸಿಕ ವ್ಯಕ್ತಿಗಳು. ನಮ್ದು ಶಾಲೆಯಲ್ಲಿ ನಾವು ಎಂತ ಕಲಿತೇವೆ ಐತಿಹಾಸಿಕ ಅದಲ್ಲ, ದಯವಿಟ್ಟು ನಾವು ಅದನ್ನು ಐತಿಹಾಸಿಕ ವ್ಯಕ್ತಿಗಳಂತ ಹೇಳ್ತೇವೆ. ಯಾವುದೆಲ್ಲ ಐತಿಹಾಸಿಕ ವ್ಯಕ್ತಿಗಳು ನಮ್ಮ ಶಾಲೆ ಪ್ರಕಾರ? ಈ ಜಹಾಂಗೀರ್, ಅಕ್ಬರ್, ಟಿಪ್ಪು ಸುಲ್ತಾನ್ ಇದೇ ಬರುವಂಥದ್ದು. ಮತ್ತು ಬ್ರಿಟಿಷರ್ದು ಕೂಡ ಹೆಸರು ತುಂಬ ನಮ್ಮ ಹಿಸ್ಟ್ರಿಯಲ್ಲಿ, ಸ್ಕೂಲ್ ಹಿಸ್ಟ್ರಿಯಲ್ಲಿ ಪುಸ್ತಕ ಇರುವುದು ಇದು. ಇವರೆಲ್ಲ ಐತಿಹಾಸಿಕ ವ್ಯಕ್ತಿಗಳು ಅಲ್ಲ, ಐತಿಹಾಸಿಕ ವ್ಯಕ್ತಿಗಳು ಇವರು ವೇದವ್ಯಾಸರಂತ. ಮತ್ತೆ ಅವರ ಶಿಷ್ಯರು ತುಂಬಾ ಐತಿಹಾಸಿಕ ವ್ಯಕ್ತಿಗಳಿದ್ದಾರೆ. ಅವರಿಗೆ ಈ ಕಲಿಯುಗದ ಪತಿತಾತ್ಮರ ಬಗ್ಗೆ ಕರುಣೆ ಮತ್ತು ಸಹಾನುಭೂತಿ. ನೋಡಿ, ಕೃಷ್ಣನಿಗೆ ಕೂಡ ಸೇಮ್ ನಮ್ಮ ಮೇಲೆ ಕರುಣೆ ಮತ್ತು ಸಹಾನುಭೂತಿ. ಅದೇ ರೀತಿ ಈ ಶುದ್ಧ ಭಕ್ತರಿಗೆ ವೇದವ್ಯಾಸ ಶಕ್ತಾವೇಶ ಅವತಾರ, ಇವರಿಗೆಲ್ಲ ನಮ್ಮ ಮೇಲೆ ಕರುಣೆ ಮತ್ತು ಸಹಾನುಭೂತಿ. ಹೀಗಾಗಿ 4 ವೇದಗಳ ಉಪದೇಶವನ್ನು ವಿವರಿಸುವ ಐತಿಹಾಸಿಕ ಘಟನೆಗಳಿಗೆ ಸಂಬಂಧಿಸಿದ ಪುರಾಣಗಳು ಮತ್ತು ಮಹಾಭಾರತ ಸಿದ್ಧವಾಯಿತು. ಅದಕ್ಕೋಸ್ಕರ ಮಹಾಭಾರತ ಇದು ಮಾಡಿದರು. ಪುರಾಣಗಳು ಮತ್ತು ಮಹಾಭಾರತ ವೇದಗಳ ಅವಿಭಾಜ್ಯ ಅಂಗವೆಂಬುದರ ಅಧಿಕೃತೆಯನ್ನು ಸಂಶಯಿಸುವ ಅಗತ್ಯವಿಲ್ಲ. ಜನರು ಇದನ್ನು ಹೇಳ್ತಾರೆ, ಇದು ಕೆಲವರು ಇದು ವೇದದ ಅಂಗ ಅಲ್ಲ, ಅದರಲ್ಲಿ ಸಂಶಯವಿಲ್ಲ. ಯಾಕೆಂದ್ರೆ ಛಂದೋಗ್ಯ ಉಪನಿಷತ್ತಲ್ಲಿ ಉಂಟು. ಛಂದೋಗ್ಯ ಉಪನಿಷತ್ ಸಾಮಾನ್ಯವಾಗಿ ಇತಿಹಾಸವೆಂದು ಕರೆಯಲಾಗುವ ಮಹಾಭಾರತ ಪುರಾಣಗಳನ್ನು ಪಂಚಮವೆಂದು ಹೇಳಿದೆ. ನೋಡಿ, ಶ್ರೀಲ ಜೀವಗೋಸ್ವಾಮಿ ಮಾಮೂಲಿ ಜನ ಅಲ್ಲ. ಈ ಆರು ಗೋಸ್ವಾಮಿ ಜೀವಗೋಸ್ವಾಮಿಗೆ ಈಗ ನಮ್ಮ ಭಾಗವತಮಲ್ಲಿ ಇರುವಂಥದ್ದು 18,000 ಶ್ಲೋಕ, 5 ಲಕ್ಷ ಶ್ಲೋಕಗಳು ಅಂದರೆ ಕಂಠಸ್ಥ ಹೆಚ್ಚು. ನೀವು ಎಣಿಸಿ ಯಾವ ಲೆವೆಲ್ ಇರ್ಬೋದು ಜೀವಗೋಸ್ವಾಮಿ, ನಮಗೆ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಎನ್ಸೈಕ್ಲೋಪೀಡಿಯಾ, ಅವರು ರೂಪ ಗೋಸ್ವಾಮಿ ಮತ್ತು ಸನಾತನ ಗೋಸ್ವಾಮಿ ನೆವ್ಯೂ, ಭಯಂಕರ ಅಂದರೆ ತುಂಬ ಬ್ರಿಲಿಯಂಟ್ ಅವರು. ಶ್ರೀಲ ಜೀವ ಗೋಸ್ವಾಮಿಗಳ ಪ್ರಕಾರ ಅದೇ ಅಪೌರುಷ ಧರ್ಮಗ್ರಂಥದ ಮೌಲ್ಯವನ್ನು ಖಚಿತಪಡಿಸಿಕೊಳ್ಳುವ ಮಾರ್ಗ. ಜೀವ ಗೋಸ್ವಾಮಿ ಹೇಳಿದ ಮೇಲೆ ಆಯ್ತು. ಎಸ್ ಎಸ್ 20ನೇ ಶ್ಲೋಕ. ಋಗ್ಯಜು ಸಾಮ ಅಥರ್ವ ಆಖ್ಯೈ ವೇದ ಚತ್ವಾರ ಉದಹೃತ ಇತಿಹಾಸ ಪುರಾಣಾಂಶ ಪಂಚಮ ವೇದ ಉಚ್ಯತೆ. ಜ್ಞಾನದ ಮೂಲಕ ಆಕಾರದ ವೇದಗಳ 4 ವಿಭಾಗಗಳನ್ನು ಬೇರೆ ಬೇರೆ ಮಾಡಲಾಗಿದೆ. ಆದರೆ ಪುರಾಣಗಳಲ್ಲಿ ಹೇಳಿದ ಐತಿಹಾಸಿಕ ಘಟನೆಗಳು ಹಾಗೂ ಅಧಿಕೃತ ಕಥೆಗಳನ್ನು ಪಂಚಮ ವೇದ ಎಂಬುದು ಕರೆಯುತ್ತಾರೆ. ಇದನ್ನು 4 ವಿಭಾಗ ಮಾಡಲಾಯಿತು. ಐತಿಹಾಸಿಕ ಘಟನೆಗಳು, ಅಧಿಕೃತ ಕಥೆಗಳನ್ನು ಪಂಚಮ ವೇದ ಎಂದು ಹೇಳ್ತಾರೆ. ಎಸ್ 21. ತತ್ರ ಋಗ್ವೇದದರ ಪೈಲ ಸಾಮಗ ಜೈಮಿನಿ ಕವಿ ವೈಶಂಪಾಯನ ಏಕ ಏವ ನಿಷ್ಣಾತ ಯಜುಷಾಂ ಉತ. ವೇದಗಳನ್ನು 4 ವಿಭಾಗಗಳಾಗಿ ವಿಂಗಡಿಸಿದ ನಂತರ ಪೈಲ ಋಷಿಗಳು ಋಗ್ವೇದದ ಪ್ರಾಧ್ಯಾಪಕರು, ಜೈಮಿನಿ ಸಾಮವೇದ ಪ್ರಾಧ್ಯಾಪಕರು, ವೈಶಂಪಾಯನರು ಮಾತ್ರ ಯಜುರ್ವೇದದಲ್ಲಿ ಪರಿಣಿತರಾದರು. ಎಸ್, ಇದನ್ನು ವಿಭಾಗ ಮಾಡಿದ ಮೇಲೆ ಯಾರು ಋಗ್ವೇದದ ಪೈಲ ಋಷಿಗಳು ಋಗ್ವೇದದ ಪ್ರಾಧ್ಯಾಪಕರಾದರು, ಮತ್ತು ಸಾಮವೇದವನ್ನು ಜೈಮಿನಿ ಆದರು, ಮತ್ತು ವೈಶಂಪಾಯನ ಮಾತ್ರ ಯಜುರ್ವೇದ ಪರಿಣಿತರಾದರು. ಭಾವಾರ್ಥ, ಬೇರೆ ಬೇರೆ ವೇದಗಳನ್ನು ನಾನಾ ರೀತಿಯ ಅಭಿವೃದ್ಧಿಗಾಗಿ ಬೇರೆ ಬೇರೆ ವಿದ್ವಾಂಸರಿಗೆ ವಹಿಸಲಾಯಿತು. ಈ ರೀತಿ ಹಾಗೆ ಇದನ್ನು ಮಾಡಿದರು, ವಿಂಗಡಣೆ ಮಾಡಿದರು. ಈ ಶ್ಲೋಕ 22.
ಅಥರ್ವ ಅಂಗಿರಸಾಂ ಆಸೀತ್ ಸುಮಂತು ದಾರುಣ ಮುನಿ ಇತಿಹಾಸ ಪುರಾಣಂ ಪುರಾಣಂ ಪಿತಾಮೇ ರೋಮಹರ್ಷನ. ಅರ್ಪಣಾ ಮನೋಭಾವದ ನಿರತರಾಗಿದ್ದ ಸುಮಂತು ಮುನಿ ಅಂಗಿರರಿಗೆ ಅಥರ್ವ ವೇದವನ್ನು ಒಪ್ಪಿಸಲಾಯಿತು. ಅಥರ್ವ ವೇದದ ಪ್ರಾಧ್ಯಾಪಕರು ಸುಮಂತು ಮುನಿಯಾದರು ಮತ್ತು ನನ್ನ ತಂದೆ ರೋಮಹರ್ಷನರಿಗೆ, ಅಂದ್ರೆ ಸೂತ ಗೋಸ್ವಾಮಿ ತಂದೆ ರೋಮಹರ್ಷನರಿಗೆ ಐತಿಹಾಸಿಕ ದಾಖಲೆಯನ್ನು ವಹಿಸಲಾಯಿತು. ಎಸ್. ಅಥರ್ವ ವೇದದ ಭಾವಾರ್ಥ: ಕಠೋರ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿದ ಅಂಗಿರ ಮುನಿಗಳು ಅಥರ್ವ ವೇದದ ಅನುಯಾಯಿಗಳ ನೇತಾರರ ಶ್ರುತಿ ಮಂತ್ರಗಳನ್ನು ಸಹ ಹೇಳಿದೆ. ಅಥರ್ವವೇದ ಸುಮಂತು ಮುನಿ ಅಂಗಿರರಿಗೆ. ಎಸ್. ಕಠೋರ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿದ ಅಂಗಿರ ಮುನಿಗಳು ಅಥರ್ವ ವೇದದ ಅನುಯಾಯಿಗಳು ನೇತಾರರೆಂದು ಶ್ರುತಿ ಮಂತ್ರಗಳು ಹೇಳಲಾಗಿದೆ. ಎಸ್. ಶ್ಲೋಕ 23. ತೇ ಏತಾ ಋಷಯ ವೇದಂ ಸ್ವಾಂಸಂ ವಿಸ್ಯಾನ್ ಅನೇಕದ ಶಿಷ್ಯೇ ಪ್ರಶಿಷ್ಯೆ ತಶಿಷ್ಯೇ ವೇದತೆ ಶಾಖಿನೋ ಅಭವಾನ್. ಈ ಎಲ್ಲ ವಿದ್ವಾಂಸರು ತಮಗೆ ವಹಿಸಲಾಗಿದ್ದ ವೇದಗಳನ್ನು ತಮ್ಮ ಸರದಿಯಲ್ಲಿ ತಮ್ಮ ಅನೇಕ ಶಿಷ್ಯರಿಗೆ, ಪ್ರಶಿಷ್ಯರಿಗೆ ಹಾಗೂ ಅವರ ಶಿಷ್ಯರಿಗೆ ವಹಿಸಿಕೊಟ್ಟರು. ಹೀಗೆ ವೇದಾನುಯಾಯಿಗಳು ಅವರವರ ಶಾಖೆಗಳು ಅಸ್ತಿತ್ವಕ್ಕೆ ಬಂದವು. ಈ ರೀತಿ ಬೇರೆ ಬೇರೆ ಇದಕ್ಕೆ ವಹಿಸಲಾಯಿತು, ಬೇರೆ ಬೇರೆ ಇದರದ್ದು ಬೇರೆ ಬೇರೆ ಅವರಿಗೆ ವಹಿಸಲಾಯಿತು. ಎಸ್. ಈಗ ಭಾವಾರ್ಥಕ್ಕೆ ಬರುವ ಜ್ಞಾನದ ಮೂಲಕ ಆಕಾರವೆಂದರೆ ವೇದಗಳು. ಲೌಕಿಕವಾಗಿ ಆಗಲಿ ಆಧ್ಯಾತ್ಮಿಕವಾಗಲಿ ವೇದಗಳ ಮೂಲಕ ಪಾಠಕ್ಕೆ ಸೇರದ ಬೇರೆ ಜ್ಞಾನದ ಶಾಖೆಗಳಿಲ್ಲ. ಅಂದ್ರೆ ವೇದದಿಂದ ನಾವು ಎಂತ ತಿಳಿಯುವಂಥದ್ದು ಜ್ಞಾನ. ಆದ್ರೆ ಜ್ಞಾನ ಮೇನ್ ಅಲ್ಲ, ಭಕ್ತಿ ಮೇನ್. ನಮ್ಮ ಚೈತನ್ಯ ಹೇಳುವಂಥದ್ದೆಂತ, ಕರ್ಮಿ ಜ್ಞಾನಿ ಯೋಗಿ ಸಕಲ ಅಶಾಂತಿ, ಕೃಷ್ಣ ಭಕ್ತ ಕೇವಲ ಶಾಂತ. ಯಾಕೆಂದ್ರೆ ಕರ್ಮಿ ಕೂಡ ಅಂತಂದ್ರೆ ಇಚ್ಛೆ, ನನಗೆ ಹಣ ಗಳಿಸ್ಬೇಕು, ಹಣ ಗಳಿಸ್ಬೇಕು, ಹಣ ಗಳಿಸ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು. ಜ್ಞಾನಿಗೆ ನನಗೆ ತುಂಬ ಜ್ಞಾನ ಪಡಿಬೇಕು, ಜ್ಞಾನ ಪಡಿಬೇಕು, ಜ್ಞಾನ ಪಡಿಬೇಕು. ಯಾಕೆ ವೇದದಿಂದ ನಮಗೆ ಜ್ಞಾನ ಪಡೆಯುವಂಥದ್ದು ನೋಡಿ, ಜ್ಞಾನದ ಮೂಲ ಆಕಾರವೆಂದರೆ ವೇದಗಳು, ಜ್ಞಾನ ಪಡೆಯುವಂಥದ್ದು. ಮತ್ತೆ ಯೋಗಿ, ಯೋಗಿ ಅಂದ್ರೆ ಯೋಗಿಗೆ ಸಿದ್ಧಿ. ಸಿದ್ಧಿ ಅಂದ್ರೆ ಸಣ್ಣದಾಗುವಂಥದ್ದು, ದೊಡ್ಡದಾಗುವಂಥದ್ದು, ಮಾಯ ಆಗುವಂಥದ್ದು, ಇದೆಲ್ಲ ಸಿದ್ಧಿ ಬೇಕು. ಅವರೆಲ್ಲರೂ ಅಂದ್ರೆ ಅವರಿಗೆ ಎಂಥದ್ದೊಂದು ಇಚ್ಛೆ ಉಂಟು, ಭುಕ್ತಿ ಮುಕ್ತಿ, ಭುಕ್ತಿ ಮುಕ್ತಿ ಕಾಮಿ. ಅಂದ್ರೆ ಅವರಿಗೆ ಇದರ ಎಂತಂದ್ರೆ ಇದನ್ನು ಅವ್ರು ಮಾಡುದು ಯಾಕೆಂದ್ರೆ ಎಂಥದ್ದು ಅವ್ರಿಗೆ ರಿಟರ್ನ್ ಬೇಕು. ಕರ್ಮಿಗೆ ಎಂತಾದ್ರೂ ಫಲ ಬೇಕು, ಹಣ ಬೇಕು, ಜ್ಞಾನಿಗೆ ಜ್ಞಾನ ಬೇಕು, ಯೋಗಿಗೆ ಸಿದ್ಧಿ ಬೇಕು. ಹಾಗಾಗಿ ಇದು ಮೇನ್ ಅಲ್ಲ. ಮೇನ್ ಅಂತಂದ್ರೆ ಭಕ್ತ, ಕೃಷ್ಣ ಭಕ್ತ ಕೇವಲ ಶಾಂತ, ಅವನಿಗೆ ಎಂತ ಬೇಡ. ಅವೆಂತ ಹೇಳುವುದಂದ್ರೆ ನದನಂ ನ ಜನಂ ನ ಸುಂದರೀಂ ನ ಕವಿತಾವಾ ಕಮದಿ ಕವಿತಾವಾ ಜಗದೀಶ ಕಾಮಯೇ ಮಮ ಜನ್ಮನಿ ಜನ್ಮನೀಶ್ವರಿ ಭವದಾ ಭಕ್ತಿ ಅಹೇತುಕಿ. ಭಕ್ತನಿಗೆ ಅಂತಂದ್ರೆ ನರಕಕ್ಕೆ ಗಳಿಸಿದ್ರು ಕೂಡ ಅವ ಸಿದ್ಧ, ಮೊದಲಲ್ಲಿ ಅವನಿಗೆ ಸೇವೆ ಬೇಕು. ಹಾಗಾಗಿ ಇದನ್ನು ನಾವು ತಿಳಿಬೇಕು. ಲೌಕಿಕವಾಗಿ ಆಗಲಿ ಆಧ್ಯಾತ್ಮಿಕವಾಗಿ ಆಗಲಿ ವೇದಗಳ ಮೂಲ ಪಾಠಕ್ಕೆ ಸೇರದ ಬೇರೆ ಜ್ಞಾನದ ಶಾಖೆಗಳಿಲ್ಲ. ಅವು ಕೇವಲ ಬೇರೆ ಬೇರೆ ಶಾಖೆಗಳಾಗಿ ಬೆಳೆದಿವೆ ಅಷ್ಟೇ. ನೋಡಿ, ಲೌಕಿಕವಾಗಲಿ ಆಧ್ಯಾತ್ಮಿಕವಾಗಲಿ ವೇದಗಳ ಮೂಲ ಪಾಠಕ್ಕೆ ಸೇರದ ಬೇರೆ ಜ್ಞಾನದ ಶಾಖೆಗಳಿಲ್ಲ. ಅವು ಬೇರೆ ಬೇರೆ ಶಾಖೆ ಬೆಳೆದಿದೆ ಅಷ್ಟೇ. ಅವುಗಳ ಮೂಲತಃ ಗೌರವಾನ್ವಿತರಾದ ಶ್ರೇಷ್ಠ ವಿದ್ವಾಂಸ ಪ್ರಾಧ್ಯಾಪಕರು ನೀಡಿದ್ದಾರೆ. ಬೇರೆ ಮಾತುಗಳು ಹೇಳುವುದಾದರೆ ವೇದ ಜ್ಞಾನವನ್ನು ಬೇರೆ ಬೇರೆ Guru ಶಿಷ್ಯ ಪರಂಪರೆಗಳಿಂದ ಬೇರೆ ಬೇರೆ ಭಾಗಗಳಾಗಿ ಒಡೆದು ಜಗತ್ತಿನಾದ್ಯಂತ ಪ್ರಚಾರವಾಯಿತು. ಈಗ ಎಂತಂದ್ರೆ ಬೇರೆ ಬೇರೆ ನಮ್ಮ ಎಂತ ಹೇಳುದು ಸಂಪ್ರದಾಯ ಉಂಟು, ಅದರಲ್ಲಿ ಬೇರೆ ಬೇರೆ ರೀತಿ ಹೇಳಿದ್ದಾರೆ, ಅಂದ್ರೆ ಭಾಗ ಆಗಿದೆ. ಆದ್ರೆ ಒರಿಜಿನಲ್ ಅವನು ಯಾವಾಗಲೂ ಎಲ್ಲಿಗೆ ಹೋಗ್ಬೇಕು? ಆ ಪ್ರಾಧ್ಯಾಪಕರು, ಶ್ರೇಷ್ಠ ವಿದ್ವಾಂಸರು ಅವರು ಕೊಟ್ಟದ್ದು. ಹಾಗಾಗಿ ಇದನ್ನು ತಿಳಿಬೇಕು. ಹೀಗಾಗಿ ವೇದಗಳನ್ನು ಹೊರತುಪಡಿಸಿ ಸ್ವತಂತ್ರ ಜ್ಞಾನವನ್ನು ಯಾರು ತಮ್ಮದೆಂದು ಸಾಧಿಸಲಾರರು. ವೇದಗಳಿಂದ ಬರದಿರುವ ಜ್ಞಾನ ಅದು ಸ್ವತಂತ್ರ ಜ್ಞಾನ ಅಲ್ಲ. ಅಂದ್ರೆ ಈ ಜ್ಞಾನ ಅಂದ್ರೆ ವೇದಗಳ ನಾವು ಮೂಲಕ ಹೋಗ್ಬೇಕು, ಆದ್ರೆ ಅದು ಅಲ್ಟಿಮೇಟ್ ಅಲ್ಲ. ಏಕೆಂದ್ರೆ ಪ್ರಭುಪಾದ ಹೇಳ್ತಾರೆ, ಈ ವೇದಗಳು ನಮ್ಮನ್ನು ಎಂತ ಮಾಡ್ತದೆ, ಡಿ ಕ್ಲಾಸ್ ಜೈಲಿಂದ ಹೇಗೆ ಸಿ ಕ್ಲಾಸ್ ಜೈಲಿಗೆ ಬರುವಂಥದ್ದು, ಸಿ ಕ್ಲಾಸ್ ಜೈಲಿಂದ ಹೇಗೆ ಬಿ ಕ್ಲಾಸ್ ಜೈಲಿಗೆ ಬರುವಂಥದ್ದು, ಬಿ ಕ್ಲಾಸ್ ಜೈಲಿಂದ ಹೇಗೆ ಎ ಕ್ಲಾಸ್ ಜೈಲಿಗೆ ಬರುವಂಥದ್ದು. ಅಂದ್ರೆ ಡಿ ಕ್ಲಾಸ್ ಜೈಲ್ ಅಂದ್ರೆ ನರಕ, ಸಿ ಕ್ಲಾಸ್ ಜೈಲ್ ಅಂದ್ರೆ ನಮ್ಮ ಭೂಲೋಕ, ಮತ್ತೆ ಬಿ ಕ್ಲಾಸ್ ಜೈಲ್ ಅಂದ್ರೆ ಸ್ವರ್ಗಲೋಕ, ಎ ಕ್ಲಾಸ್ ಜೈಲ್ ಅಂದ್ರೆ ಬ್ರಹ್ಮಲೋಕ. ಈ ಲೋಕ ಅಂದ್ರೆ ನಾವು ಈ ರೀತಿ ಚೇಂಜಸ್ ಮಾಡ್ತಾ ಇರ್ತೇವೆ ವೇದಗಳ ಪ್ರಕಾರ. ವೇದಗಳ ಪ್ರಕಾರ ನೀವೆಂತಂದ್ರೆ ಕೆಟ್ಟದ್ದು ಮಾಡಿದ್ರೆ ನರಕಲೋಕ ಹೋಗ್ತೀರಿ, ಮತ್ತೆ ತುಂಬಾ ಒಳ್ಳೆ ಪುಣ್ಯ ಗಳಿಸಿದ್ರೆ ಉನ್ನತ ಲೋಕಕ್ಕೆ ಹೋಗ್ತೀರಿ, ಮತ್ತೆ ಏನು ಕೆಟ್ಟದ್ದು ಮಾಡಿದ್ರೆ ಏನು ಪುಣ್ಯ ಗಳಿಸಿದ್ರೆ ಈ ಲೋಕದಲ್ಲಿ ಇರ್ತೀರಿ. ಇದು ವೇದಗಳು ಹೇಳುವಂಥದ್ದು. ಆದ್ರೆ ಈ ಭಾಗವತ ನಮ್ಮನ್ನು ಆ ಜೈಲಿಂದ ಹೋಗಿ ಹೇಗೆ ಹೊರಗೆ ತರುವಂಥದ್ದು ಅದನ್ನು ನಮಗೆ ಹೇಳಿಕೊಡ್ತದೆ. ಪ್ರಭುಪಾದ ಹೇಳ್ತಾರೆ, ಈ Hare ಕೃಷ್ಣ Mantra ಎಂತ ಮಾಡ್ತದೆ ಅಂದ್ರೆ ವಯಾ ಮೀಡಿಯಾ, ಕೃಷ್ಣ ಮತ್ತೆ ನಮಗೆ ಇರುವ ವಯಾ ಮೀಡಿಯಾ ಡೈರೆಕ್ಟ್ ನಮ್ಮನ್ನು ಗೋಲೋಕ ಕನೆಕ್ಟ್ ಮಾಡ್ತದೆ. ಹಾಗಾಗಿ ಈ ಭಾಗವತಂ ತುಂಬಾ ಮುಖ್ಯ. ವೇದಗಳಿಂದ ಅಂದ್ರೆ ವೇದಗಳು ಮುಖ್ಯ ಅಲ್ಲ ಅಂತ ಹೇಳೋದು, ಯಾಕೆಂದ್ರೆ ವೇದವ್ಯಾಸ ರಚನೆ ಮಾಡಿದಂಥದ್ದು, ಇದನ್ನು ಕೂಡ ವೇದವ್ಯಾಸ ರಚನೆ ಮಾಡಿದಂಥ. ಆದ್ರೆ ಅವರಿಗೆ ಆ ರಚನೆ ಮಾಡುವ ಖುಷಿ ಸಿಗ್ಲಿಲ್ಲ ವೇದಗಳು ರಚನೆ ಮಾಡುವ, ಯಾಕಂದ್ರೆ ಅಲ್ಲಿ ಕೃಷ್ಣನ ಗ್ಲೋರಿಫಿಕೇಶನ್ ಇಲ್ಲ.
ಆದ್ರೆ ಇದನ್ನು ರಚನೆ ಮಾಡುವಾಗ ತುಂಬಾ ಖುಷಿ ಇತ್ತು. ಹಾಗಾಗಿ ಯಾವುದು ಜಾಸ್ತಿ ಅವರಿಗೆ ಖುಷಿ ಇದೆ ಅದು ಕೂಡ ನಾವು ಅದನ್ನು ಸ್ವೀಕರಿಸಬೇಕಂತ ಇಲ್ಲಿ ಹೇಳ್ತಾರೆ. ಎಸ್, ಓಕೆ. ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವ ಕಿ Jai. ನಾಮಾಚಾರ್ಯ Shri ಹರಿದಾಸ್ ಠಾಕೂರ್.